ಸಹೃದಯರಿಗೆ ವಂದನೆಗಳು. ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವೆಲ್ಲ ನಮ್ಮ ಎಳವೆಯಲ್ಲಿ ಕೇಳಿದ ಒಂದು ಗಾದೆಯ ಮಾತು, ಮಾತು ಬಿಡ ಮಂಜುನಾಥ, ಕಾಸು ಬಿಡ ಶ್ರೀನಿವಾಸ. ಮಾತಿಗೆ ಮತ್ತು ಪರಿಶುದ್ಧವಾದಂತಹ ಮಾತನ್ನು ಅನುಸರಿಸುವಂತಹ ಆಚಾರಕ್ಕೆ ಶ್ರೀ ಕ್ಷೇತ್ರ dharmasthala ಒಂದು ಆದರ್ಶಪ್ರಾಯವಾದಂತಹ ಅತ್ಯಂತ ಮಹತ್ವಪೂರ್ಣವಾದಂತಹ ಪುಣ್ಯಕ್ಷೇತ್ರ. ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ. ಬೇರೆ ಕಡೆಗಳಲ್ಲಿ ನಮ್ಮಿಂದಾದಂತಹ ಪಾಪವನ್ನು ಕಳೆದುಕೊಳ್ಳುವುದಕ್ಕೆ ನಾವು ಪುಣ್ಯಕ್ಷೇತ್ರಕ್ಕೆ ಹೋಗಿ ಅಲ್ಲಿಯ ದೇವರನ್ನು ಭಜಿಸಿ ಭಕ್ತಿಶ್ರದ್ಧೆಯಿಂದ ಆ ದೇವರನ್ನು ಸೇವಿಸಿ ಆ ದೇವರ ಅನುಗ್ರಹದಿಂದ ನಮ್ಮೆಲ್ಲ ಪಾಪಗಳನ್ನು ನಾವು ಕಳೆದುಕೊಳ್ಳುವುದಕ್ಕೆ ಶಾಸ್ತ್ರದ ದೃಷ್ಟಿಯಿಂದ ಅವಕಾಶ ಇದೆ. ಹಾಗೆ ಅಂತ ಪುಣ್ಯಕ್ಷೇತ್ರದ ಕುರಿತಾಗಿ ನಾವು ಯಾವತ್ತೂ ಕೂಡ ಅತ್ಯಂತ ಹಗುರವಾದಂತಹ ಭಾವನೆಯಿಂದ ವ್ಯವಹರಿಸಿ ಅಲ್ಲಿಯ ಆ ಪುಣ್ಯತಮವಾದಂತಹ ಸಾನ್ನಿಧ್ಯಗಳ ಕುರಿತಾದಂತಹ ಹಗುರವಾದಂತಹ ಭಾವನೆಗಳೊಂದಿಗೆ ವ್ಯವಹರಿಸುವುದರಿಂದ ನಾವು ಮಾಡಿದಂತಹ ಏನು ಕುಕೃತ್ಯ ಇದೆ ಅದು ವಜ್ರಲೇಪೋ ಭವಿಷ್ಯತಿ, ವಜ್ರಲೇಪದಂತೆ ಸುಸ್ಥಿರವಾದಂತಹ ಒಂದು ವ್ಯವಸ್ಥೆಯೊಂದಿಗೆ ಅಂತರ್ಲೀನವಾಗಿ ಹೋಗುತ್ತದೆ. ಪೂಜ್ಯ ಖಾವಂದರ ಬಗ್ಗೆ ಬಹಳ ಎಳವೆಯಿಂದಲೂ ಅತ್ಯಂತ ಹತ್ತಿರದಿಂದ ಅವರ ಕಾರ್ಯಗಳನ್ನು ಗಮನಿಸುತ್ತಾ ಬಂದವ ನಾನು. ಅವರ ಒಂದು ಸಹೃದಯತೆಗೆ ಒಂದು ಸಣ್ಣ ಉದಾಹರಣೆಯನ್ನು ನಾನು ಹೇಳುವುದಾದರೆ, ದೇವಸ್ಥಾನದ ಆಗಮಶಾಸ್ತ್ರಗಳ ಕುರಿತಾದಂತಹ ಒಂದು ವಾದ್ಯವಾದನ ಪದ್ಧತಿ ಇದೆ. ತಂತ್ರಿಗಳು ಬಲಿ ಹಾಕುವಾಗ ಮತ್ತು ಕಲಶ ಮಾಡುವಾಗ ತೌಳವ ಪದ್ಧತಿಯಲ್ಲಿ ತಿಮಿಲೆಯನ್ನು, ಪಟಹವನ್ನು, ಉಡುಕೆಯನ್ನು ಬಾರಿಸುವಂತಹ ಬೇರೆ ಬೇರೆ ಕ್ರಮಗಳಿತ್ತು. ತಂತ್ರಿಗಳು ಕಾಣಿಸತಕ್ಕಂತಹ ಮುದ್ರೆಗೂ ಆ ಒಂದು ಸನ್ನಿವೇಶದಲ್ಲಿ ನುಡಿಸತಕ್ಕಂತಹ ವಾದ್ಯಗಳಿಗೂ ಒಂದು ವಿಶೇಷವಾದಂತಹ ಸಂಬಂಧಗಳಿತ್ತು. ಅದೆಲ್ಲ ನಶಿಸಿ ಹೋಗುವಂತಹ ಸನ್ನಿವೇಶದಲ್ಲಿ ಅದಕ್ಕೊಂದು ನಿರ್ದಿಷ್ಟವಾದಂತಹ ಗ್ರಂಥಗಳ ರಚನೆಯ ಮೂಲಕವಾಗಿ ಪ್ರಯತ್ನಿಸಬೇಕೆಂಬಂತಹ ನನ್ನ ಒಂದು ಆಶೆ ನಾನು ಖಾವಂದರಲ್ಲಿ ತೋಡಿಕೊಂಡಾಗ ಹಿಂದೆ ಮುಂದೆ ನೋಡದೆ ಅದಕ್ಕೆಷ್ಟು ಖರ್ಚು ವೆಚ್ಚಗಳು ಬರುವುದಿದ್ದರೂ ನಮ್ಮ ಕ್ಷೇತ್ರದಿಂದ ನಾನು ವ್ಯವಸ್ಥೆ ಮಾಡ್ತೇನೆ, ನೀವು ಈ ಕ್ರಿ ಕ್ರಿಯೆಯಲ್ಲಿ ಪ್ರವರ್ತಿಸುವುದಾದರೆ ನಮ್ಮ ಪೂರ್ಣವಾದಂತಹ ಪ್ರೋತ್ಸಾಹವೂ ಆಶೀರ್ವಾದವೂ ಇದೆ ಎಂಬುದಾಗಿ ಹರಸಿದ ಆ ಮಹನೀಯರ ಆ ಒಂದು ಅತ್ಯಂತ ಪ್ರಾಂಜಲವಾದ ಮನಸ್ಸಿನ ಮಾತುಗಳು ಇವತ್ತಿಗೂ ನನ್ನ ಕಿವಿಗಳಲ್ಲಿ ಅನುರಣಿಸುತ್ತಿದೆ. ಯಾಕೋ ದುರ್ದೈವ, ಉಳಿದವರು ಸಹಕರಿಸಲಿಲ್ಲ, ಆ ಕ್ರಿಯೆಯನ್ನು ಮತ್ತೆ ನನಗೆ ಮಾಡಿ ಮುಂದುವರಿಸಲಿಕ್ಕಾಗಲಿಲ್ಲ. ಅದು ನನ್ನ ದುರ್ದೈವ ಅಷ್ಟೆ. ಈ ರೀತಿಯಾಗಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸಮಗ್ರವಾದಂತಹ ಜ್ಯೋತಿಷ್ಶಾಸ್ತ್ರದ ಆ ಶಬ್ದಗಳಿಗೆ ವಿಶೇಷವಾದಂತಹ ಕೋಶವನ್ನು udupi ಸಂಸ್ಕೃತ ಮಹಾಪಾಠಶಾಲೆಯಲ್ಲಿ ರಚಿಸುವಂತಹ ಸನ್ನಿವೇಶದಲ್ಲಿ ಅದಕ್ಕೆ ಬೇಕಾದಂತಹ ಎಲ್ಲ ಖರ್ಚು ವೆಚ್ಚಗಳನ್ನು ತಮ್ಮ ಕ್ಷೇತ್ರದ ಮಂಜುನಾಥನ ಹೆಸರಿನಲ್ಲಿ ವ್ಯಯಿಸುವುದರ ಮೂಲಕ ಜ್ಯೋತಿಷ್ಶಾಸ್ತ್ರದ ಆ ಒಂದು ಶಬ್ದಕೋಶಕ್ಕೊಂದು ವಿಶೇಷವಾದಂತಹ ಕೊಡುಗೆ ಖಾವಂದರಿಂದ ನೀಡಲ್ಪಟ್ಟಿದೆ. ಈ ಸಾಂಸ್ ಈ ಒಂದು ಸಾರಸ್ವತ ಪ್ರಪಂಚಕ್ಕೆ ಅವರ ಕೊಡುಗೆ ಏನಿದೆ ಅದನ್ನು ನನ್ನಂಥವರು ಮರೆಯುವುದಕ್ಕೆ ಸಾಧ್ಯವೇ ಇಲ್ಲ. ಇದು ಯಾವುದೇ ವಿಧವಾದಂತಹ ಸ್ವಾರ್ಥರಹಿತವಾದ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಆ ಮಹನೀಯರು ಮತ್ತು ಅವರ ಪರಿವಾರದವರು ಮಾಡಿದಂತಹ ಸಾರಸ್ವತ ಪ್ರಪಂಚದ ದಿವ್ಯವಾದಂತಹ ಕಾಣಿಕೆ. ಅಂತಹ ಮಹನೀಯರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವುದು, ಅವರದ್ದಾದಂತಹ ಕಾರ್ಯವೈಖರಿಯನ್ನು ಕ್ಷಣ ಕ್ಷಣಕ್ಕೂ ಟೀಕಿಸುವುದು, ಅತ್ಯಂತ ಕೆಟ್ಟ ಶಬ್ದಗಳಲ್ಲಿ ಅವರ ವ್ಯಕ್ತಿತ್ವವನ್ನು ಚಾರಿತ್ರ್ಯವನ್ನು ಹನನ ಮಾಡುವುದು ಇತ್ತೀಚಿನ ದಿವಸಗಳಲ್ಲಿ ನನಗೆ ಅತ್ಯಂತ ಖೇದಕರವಾದಂತಹ ವಿಷಯವಾಗಿ ನನ್ನ ಮನಸ್ಸನ್ನು ಚುಚ್ಚುತ್ತಿದ್ದ ಕಾರಣದಿಂದಾಗಿ ನನ್ನ ದುಃಖವನ್ನು ಅನ್ಯರಲ್ಲಿ ತೋಡಿಕೊಳ್ಳಬೇಕು ಎನ್ನುವ ಒಂದೇ ಕಾರಣಕ್ಕಾಗಿ ಈ ಒಂದು ಮಾಧ್ಯಮವನ್ನು ಆಶ್ರಯಿಸಿ ನನ್ನ ಅಭಿಪ್ರಾಯವನ್ನು ತಮ್ಮ ಮುಂದಿಡುತ್ತಿದ್ದೇನೆ. ಯಾವತ್ತೂ ಕೂಡ ಒಳ್ಳೆಯ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ, ಒಳ್ಳೆಯ ಚಿಂತನೆಗಳಿಗೆ, ಒಳ್ಳೆಯ ಒಳ್ಳೆಯ ಕಾರ್ಯಗಳಿಗೆ ನಾವು ಪ್ರೋತ್ಸಾಹಿಸುವುದಕ್ಕೆ ನಮಗೆ ಯೋಗ ಇದೆಯೋ ಇಲ್ಲವೋ ಅದನ್ನು ವಿರೋಧಿಸಿ ಅದರ ಹಿಂದಿರುವಂತಹ ದಿವ್ಯ ಚೇತನಗಳನ್ನು ಅವಮಾನಿಸುವುದು ಘೋರವಾದಂತಹ ಅಪರಾಧ. ಆ ಕುರಿತು ಎಸ್ ಐ ಟಿ ರಚನೆಯಾಗಿ ಸತ್ಯ ಇನ್ನು ಕೆಲವೇ ದಿವಸಗಳಲ್ಲಿ ಹೊರಬೀಳಲಿದೆ ಅನ್ನುವ ವಿಶ್ವಾಸ ನನ್ನದು. ನಾವು ಯಾವತ್ತೂ ಯಾರ ಕುರಿತಾಗಿ ಪೂಜೆ ಮಾಡಿದರೂ ಅಲ್ಲಿ ದೇವರಲ್ಲಿ ಬೇಡುವುದು ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವಃ. ಧರ್ಮ ವಿಜೃಂಭಿಸಲಿ, ಅಧರ್ಮ ನಾಶವಾಗಲಿ. ಈ ರೀತಿಯಾಗಿ ಖಾವಂದರ ಮತ್ತು ಅವರ ಪರಿವಾರದವರ ಕಾರ್ಯಕ್ಷಮತೆ, ಆ ಕಾರ್ಯದಲ್ಲಿ ಅವರು ಸರ್ವ ಕಾರ್ಯಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಅದರಲ್ಲಿ ನೀಡಿದಂತಹ ಸ್ವಚ್ಛವಾದಂತಹ ಆಡಳಿತ, ಪಾರದರ್ಶಕವಾದಂತಹ ದಾಖಲೆಗಳ ನಿರ್ಮಾಣ, ಜೊತೆಗೆ ಸಮರ್ಪಣ ಭಾವದಂತಹ ಭಗವತ್ ಪೂಜೆ ಎಂಬ ಎಂಬಂತಹ ಭಾವದಿಂದ ನಡೆಸುವಂತಹ ಕಾರ್ಯಗಳ ಕುರಿತು ನಾವು ಖಂಡಿತವಾಗಿಯೂ ಯಾವ ಕಾರಣದಿಂದಲೂ ಅದನ್ನು ಹೀಗೆಳೆಯುವುದು ಅಥವಾ ಆ ಕುರಿತಾಗಿ ನಾವು ಬೇಡವಾದ ದನಿಯಲ್ಲಿ ಯೋಚಿಸುವುದು ಕೂಡ ಅಪರಾಧವೇ ಆಗಿರುತ್ತದೆ. ಖಾವಂದರ ಆ ಒಂದು ಅವರ ಪರಿವಾರದವರ ಕುರಿತಾದಂತಹ ಏನು ಒಂದು ಅಪವಾದಗಳಿದೆ, ಅದು ಖಂಡಿತವಾಗಿಯೂ ಒಬ್ಬ ವೈದಿಕನಾಗಿ ಆಗಮಶಾಸ್ತ್ರದ ಕುರಿತಾದಂತಹ ಅಲ್ಪ ಸ್ವಲ್ಪ ತಿಳುವಳಿಕೆಯುಳ್ಳವನಾಗಿ ಧರ್ಮಸ್ಥಳದ ಕುರಿತಾದಂತಹ ಹಿನ್ನೆಲೆಯನ್ನು ನಮ್ಮ ಗುರುಗಳಾದಂತಹ ಪರಮಪೂಜ್ಯ ಬ್ರಹ್ಮೈಕ್ಯ ಶ್ರೀ ಶ್ರೀ ವಿಶ್ವೇಶ ತೀರ್ಥರ ಆ ಮಾತುಗಳಿಂದ ಕೇಳಿದವನಾಗಿ ಇದನ್ನು ಸಹಿಸುವುದಕ್ಕೆ ತುಂಬ ಕಷ್ಟವಾಗುತ್ತಿದೆ. ನನ್ನ ಬೇಡಿಕೆ ಇಷ್ಟೇ, ಮಂಜುನಾಥನ ಧರ್ಮದೇವತೆಗಳ ನಾವು ಉಪಾಸಿಸುವ ದೇವರ ಅನುಗ್ರಹದಿಂದ ಸತ್ಯ ಹೊರಬೀಳಲಿ. ಸ್ವರ್ಣದಲ್ಲಿರತಕ್ಕಂತಹ ಅನ್ಯ ಲೋಹಗಳ ಮಿಶ್ರಣವು ಅಗ್ನಿಯ ಸ್ಪರ್ಶದಿಂದ ಯಾವ ರೀತಿ ನಾಶವಾಗಿ ಅದು ಅತ್ಯಂತ ಪರಿಶುದ್ಧವಾಗಿ ಲಕ್ಷ್ಮೀ ನಿವಾಸ ಸ್ಥಾನವಾಗಿ ಪರಿವರ್ತನೆಯನ್ನು ಹೊಂದುತ್ತದೋ, ಅದೇ ರೀತಿಯಾಗಿ ನಮ್ಮ ಖಾವಂದರು ಅವರದ್ದಾದಂತಹ ಅಂತಃಶಕ್ತಿಯ ಪರಿಣಾಮವಾಗಿ ಈ ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ಸಮಾಜದಲ್ಲಿ ಶುದ್ಧ ಸುವರ್ಣದಂತೆ ಖಂಡಿತವಾಗಿ ಪ್ರಕಾಶಿಸ್ತಾರೆ ಅನ್ನೋದು ನಮಗೆ ದೃಢವಾದಂತಹ ವಿಶ್ವಾಸ. ತಾನು ನಂಬುವ ದೇವರಿಗೆ ಹೂವನ್ನು ಮಾರಾಟ ಮಾಡುವ ವ್ಯಕ್ತಿಯೊಬ್ಬ ಉತ್ತಮವಾದಂತಹ ಹೂವನ್ನು ಸಮರ್ಪಿಸುವುದರ ಮೂಲಕ ಕೃತಕೃತ್ಯತೆಯನ್ನು ಹೊಂದ ಹೊಂದುವುದಕ್ಕೆ ಯಾವ ರೀತಿ ಅವಕಾಶ ಇದೆಯೋ ಹಾಗೆಯೇ ನಮ್ಮಂತಹ ವೈದಿಕರು ನಮಗೆ ಗೊತ್ತಿರುವಂತಹ ಸರ್ವಶ್ರೇಯಸ್ಕರವಾದಂತಹ ಮಂತ್ರಾನುಷ್ಠಾನದಿಂದ ಭಗವಂತನನ್ನು ಪ್ರಾರ್ಥಿಸಿ ಒಳಿತನ್ನು ಅನುಗ್ರಹಿಸುವಂತ ಬೇಳುವುದಕ್ಕೆ ಅವಕಾಶ ಇದೆ. ನಮ್ಮಂಥವರು ಆ ರೀತಿಯಾಗಿ ಖಾವಂದರ ಅವರ ಪರಿವಾರದವರ ಕುರಿತಾಗಿ ಭಗವಂತನಲ್ಲಿ ಅನುಷ್ಠಾನವನ್ನು ನಡೆಸ ಭಗವಂತನ ಪ್ರೀತ್ಯರ್ಥವಾಗಿ ಅನುಷ್ಠಾನವನ್ನು ನಡೆಸುವುದರ ಮೂಲಕ ದೇವರಲ್ಲಿ ಬೇಡಿಕೊಳ್ಳುತ್ತೇವೆ. ನಾ ನಮ್ಮ ಆ ಹಕ್ಕನ್ನು ಕಸಿದುಕೊಳ್ಳುವುದಕ್ಕೆ ಯಾರಿಗೂ ಹಕ್ಕಿಲ್ಲ.
ಖಾವಂದರು ಅವರ ಪರಿವಾರದವರು ಅವರದ್ದಾದಂತಹ ಯೋಗ್ಯತೆ ಎಷ್ಟು ವಿಸ್ತೃತವಾದದ್ದು ಅನ್ನೋದು ಈ ಪ್ರಕರಣದಿಂದ ನಾವು ಆಲೋಚಿಸಬಹುದು. ಯಾವ ಕಾರಣದಿಂದಲೂ ಮಾನಸಿಕ ವೈಚಾಲ್ಯತೆಯನ್ನು ಕಳೆದುಕೊಳ್ಳದೆ ತಾವು ಸ್ಥಿರವಾಗಿ ದೃಢವಾಗಿ ತಾವು ನಂಬಿದ ಸತ್ಯಕ್ಕೆ ಶರಣಾಗಿ ಏನೆಲ್ಲ ಅನಿಷ್ಟಗಳು ಬಂದರೂ ಕೂಡ ಅದನ್ನು ಎದುರಿಸಿ ಮಂಜುನಾಥನ ಕೃಪೆಯಿಂದ ತಾವು ಆರಾಧಿಸಿದಂತಹ ತಮ್ಮ ಹಿರಿಯರು ಅನುಗ್ರಹಿಸಿದಂತಹ ಆಶೀರ್ವಾದದ ಬಲದಿಂದ, ದೈವ ದೇವರುಗಳ ಅನುಗ್ರಹದಿಂದ ಖಂಡಿತವಾಗಿಯೂ ಅವರು ಸೂರ್ಯೋದಯದ ಕಾರಣದಿಂದ ಜಗತ್ತಿನ ಅಂಧಕಾರವೆಲ್ಲ ಯಾವ ರೀತಿ ನಿವೃತ್ತಿಯಾಗಿ ಶುಭ್ರ ಪ್ರಕಾಶದಿಂದ ಜಗತ್ತು ಪರಿಶೋಭಿಸ್ತದೋ ಅದೇ ರೀತಿಯಾದಂತಹ ಸುಸ್ಥಿತಿ ಖಾವಂದರಿಗೂ ಖಾವಂದರ ಪರಿವಾರಕ್ಕೂ ಅವರನ್ನು ಪ್ರೋತ್ಸಾಹಿಸುವ ನಮಗೂ ಭಗವಂತ ಖಂಡಿತವಾಗಿಯೂ ಅನುಗ್ರಹಿಸ್ತಾನೆ. ಅವರ ಹಿಂದೆ ನಾವು ಯಾವ ತ್ಯಾಗ ಬಲಿದಾನಕ್ಕೂ ಸಿದ್ಧರು. ಹಾಗೆ ಅಂತ ಸಂಘರ್ಷಕ್ಕೆ ಒಳಪಟ್ಟು ನಾವು ಮಾಡುವುದಲ್ಲ. ಸತ್ಯದ ಕುರಿತಾದಂತಹ ಹೋರಾಟ ನಮ್ಮ ಜೀವನದ ಪ್ರಧಾನವಾದಂತಹ ಧ್ಯೇಯ. ಹಾಗಾಗಿ ನಾನು ಕೈ ಮುಗಿದು ಧರ್ಮಸ್ಥಳ ಕ್ಷೇತ್ರದ ವಿರುದ್ಧವಾದಂತಹ ವ್ಯವಸ್ಥೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರಲ್ಲಿ ಬೇಡಿಕೊಳ್ತೇನೆ. ಹೇಗೂ ಸರಕಾರ ಸತ್ಯ ಶೋಧನೆಗೆ ಹೊರಟಿದೆ, ಅಲ್ಲಿವರೆಗಾದರೂ ಬಾಯಿ ಮುಚ್ಚಿಕೊಳ್ಳೋಣ. ನಾವೊಂದು ಮಾನವೀಯತೆಯನ್ನು ಬೆಳೆಸಿಕೊಳ್ಳೋಣ. ಧರ್ಮಸ್ಥಳದಲ್ಲಿ ಉಂಡ ಅನ್ನದ ಋಣ, ಅದರಿಂದ ನಮ್ಮ ದೇಹಕ್ಕೆ ಆದಂತಹ ಏನೊಂದು ಆಹ್ಲಾದತೆ ಈಗಲೂ ನಮ್ಮನ್ನು ನಿರಂತರವಾಗಿ ಕಾರ್ಯಶೀಲತೆಯತ್ತ ಅದು ಮುನ್ನಡೆಯುವಂತೆ ಪ್ರೇರೇಪಿಸುತ್ತದೆ. ಹಾಗಾಗಿ ದಯವಿಟ್ಟು ಯಾವ ಕಾರಣದಿಂದಲೂ ಖಾವಂದರಿಗೋ ಖಾವಂದರ ಪರಿವಾರದವರಿಗೋ ನೋವ ನೋವಾಗದಂತೆ ದಯವಿಟ್ಟು ನಡೆದುಕೊಳ್ಳಿ. ಸತ್ಯ ಅನ್ನುವುದು ತ್ರಿಕಾಲವು ಅಬಾಧಿತವಾದಂತಹ ಒಂದು ದಿವ್ಯವಾದಂತಹ ಭಗವಂತನ ಸಂದೇಶ. ಆ ಸತ್ಯ ಕೆಲವೇ ದಿನಗಳಲ್ಲಿ ಹೊರಬರಲಿದೆ. ನಮ್ಮ ಖಾವಂದರ ಆ ಜೀವನದ ಆ ಒಂದು ಸತ್ವ ಪರೀಕ್ಷೆಯಲ್ಲಿ ಅವರು ಸರಿಯಾದ ರೀತಿಯಲ್ಲಿ ಯಶಸ್ವಿಯಾಗಿ ಮಂಜುನಾಥನ ಅನುಗ್ರಹದಿಂದ ನಿರಪರಾಧಿಗಳಾಗಿ ಬರುವಂತೆ ದೇವರು ಅನುಗ್ರಹಿಸ್ತಾನೆ ಅನ್ನುವ ವಿಶ್ವಾಸ ನಮ್ಮದು. ಅದಕ್ಕಾಗಿ ನಾವು ಮುಂದಿನ ದಿನಗಳನ್ನು ನಿರೀಕ್ಷಿಸೋಣ.
ಯಾವ ಕಾರಣದಿಂದಲೂ ಖಾವಂದರ ಮನಸ್ಥಿತಿ ಹೀಗೆಯೇ ಸ್ಥಿರವಾಗಿರುವಂತೆ ಅವರೆಯೇ ಅಂತಃಶಕ್ ಅವರ ಅಂತಃಶಕ್ತಿಯನ್ನು ನಿರಂತರವಾಗಿ ಭಗವಂತ ಸಂರಕ್ಷಿಸಲೆಂದು ನಾವೆಲ್ಲ ವಿನೀತತೆಯಿಂದ ದೇವರಲ್ಲಿ ಪ್ರಾರ್ಥಿಸೋಣ. ಧರ್ಮಸ್ಥಳದ ಏನು ಈಗಿನ ವ್ಯವಸ್ಥೆಗಳಿದೆ ಅದು ಇನ್ನಷ್ಟು ವಿಸ್ತೃತವಾಗಿ ಸಮಾಜಮುಖಿಯಾಗಿ ದೀನ ದಲಿತರಿಗೆ ಜೀವನಕ್ಕೆ ಬೆನ್ನೆಲುಬಾಗಿ ಪ್ರಕಾಶಿಸುತ್ತಿರಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸಿ ಕೃತಕೃತ್ಯರಾಗೋಣ. ನಮಸ್ಕಾರ.